ಹಲೋ my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi Pallavi tutorials. ಎಲ್ಲರೂ ಕೂಡ ಎಕ್ಸಾಮಿಗೆ ಪ್ರಿಪೇರ್ ಆಗ್ತಾ ಇದ್ದೀರಿ ಮಕ್ಕಳೇ. Second PUC political ಸೈನ್ಸಿಗೆ ಸಂಬಂಧಪಟ್ಟ ಹಾಗೆ ಎಲ್ಲ ವೀಡಿಯೋಸ್ಗಳು ಮುಗಿದು ಇದು ಲಾಸ್ಟ್ ವಿಡಿಯೋ ಆಗಿರುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, 10 ಅಂಕಕ್ಕೆ ಸಂಬಂಧಪಟ್ಟ ಹಾಗೆ, 5 ಅಂಕಕ್ಕೆ ಸಂಬಂಧಪಟ್ಟ ಹಾಗೆ, 2 ಅಂಕಕ್ಕೆ ಸಂಬಂಧಪಟ್ಟ ಹಾಗೆ, 1 ಅಂಕಕ್ಕೆ ಸಂಬಂಧಪಟ್ಟ ಹಾಗೆ, ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ, ಹೊಂದಿಸಿ ಬರೆಯಿರಿ ಹಾಗೂ ಬಹು ಆಯ್ಕೆ ಪ್ರಶ್ನೆಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರತಿಯೊಂದು ವೀಡಿಯೋಸ್ಗಳನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಅದರ ಲಿಂಕು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಅಥವಾ ಕಮೆಂಟಲ್ಲಿ ಸಿಗುತ್ತೆ, ಹೋಗ್ಬಿಟ್ಟು ವಾಚ್ ಮಾಡಿ. ಎಲ್ಲ ವೀಡಿಯೋಸ್ಗಳನ್ನು ವಾಚ್ ಮಾಡಿ. ಯಾಕಂತ ಹೇಳಿದ್ರೆ 10 ಅಂಕಕ್ಕೆ ಬರುವಂತಹ ಬಹುಮುಖ್ಯ ಪ್ರಶ್ನೆಗಳು ಯಾವುದು ಉತ್ತರ ಸಹಿತ 5 ಅಂಕ ಪ್ರತಿಯೊಂದು ಪ್ರಶ್ನೆಗಳಿಗೂ ಕೂಡ ಉತ್ತರ ಸಹಿತ ಅಪ್ಲೋಡ್ ಮಾಡಿದ್ದೀನಿ. ಹಾಗಾಗಿ ಅದರಲ್ಲೂ ಸಹ 5ರಿಂದ 6 ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಕ್ವಶನ್ಸ್ಗಳನ್ನು ಕರೆಕ್ಟಾಗಿ ಅನಲೈಸ್ ಮಾಡಿ ಕೊಟ್ಟಿರುವಂಥದ್ದು. ಅದರಲ್ಲಿ ನಿಮ್ಮ 3 ಮಾದರಿ ಪ್ರಶ್ನೆ ಪತ್ರಿಕೆಗಳ ಪ್ರಶ್ನೆಗಳು ಕೂಡ ಕವರ್ ಆಗಿರುತ್ತೆ. ಹಾಗಾಗಿ ಆ ವಿಡಿಯೋಸ್ಗಳನ್ನ ನೀವು ವಾಚ್ ಮಾಡಿದರೆ ಎಕ್ಸಾಮಲ್ಲಿ ಒಳ್ಳೆ ಅಂಕಗಳನ್ನ ಪಡೆದುಕೊಳ್ಬಹುದು. ಈ ಒಂದು ವಿಡಿಯೋ ನಿಮಗೆ 5 ಬಿಟ್ಟ ಸ್ಥಳ ಪ್ರಶ್ನೆಗಳನ್ನ ಏನು ಕೇಳ್ತಾರೆ ಅದಕ್ಕೆ ಸಂಬಂಧಪಟ್ಟಿದ್ದು. ಚುನಾವಣೆ ಪದದ ಮೂಲ ಪದ ಎಲಿಗೆರೆ ಕೇಳ್ತಾರೆ, ಇಂಪಾರ್ಟೆಂಟು. ಕೇಂದ್ರ ಸೇವೆಗೆ ಉದಾಹರಣೆ IFS. So ಕೇಂದ್ರ ಸೇವೆಗಳು ಯಾವುದು, ರಾಜ್ಯ ಸೇವೆಗಳು ಯಾವುದು ಅಂತ 5 ಅಂಕಕ್ಕೆ ಏನು ಓದಿರ್ತೀರಿ ಅದರಲ್ಲಿ ಯಾವ್ದಾದ್ರು ಒಂದು ಬರೆದ್ರಾಯಿತು. ಶೋಷಿತ ಮಹಿಳೆಯರಿಗೆ ಶಿಕ್ಷಣ ಪ್ರಾರಂಭಿಸಿದ ಪ್ರಥಮ ಶಿಕ್ಷಕಿ ಸಾವಿತ್ರಿ ಬಾಪುಲೆ. ಈ ಹಿಂದೆ ನಾನು ನಿಮಗೆ 1 ಅಂಕದ ಪ್ರಶ್ನೆಗಳನ್ನ ಕೊಡುವಾಗ ಕೆಲವೊಂದು ಪ್ರಮುಖ ವ್ಯಕ್ತಿಗಳು ಅಂದರೆ ನೋಡಿ, ಪ್ರಥಮ ಶಿಕ್ಷಕಿ ಅಂತ ಹೇಳಿದ್ರೆ ಪ್ರಥಮ ವ್ಯಕ್ತಿ ಅಲ್ವಾ, ಪ್ರಥಮ ವ್ಯಕ್ತಿಗಳು ಯಾವುದು, ಕೆಲವೊಂದು ಮೇನ್ ಸ್ಥಳಗಳು ಯಾವುದು, ಕೆಲವೊಂದು 5 ಪ್ರಮುಖ ದಿನಾಚರಣೆಗಳು ಯಾವುದು, ಕೆಲವೊಂದು ಪ್ರಮುಖ ಕಾಯ್ದೆಗಳು ಯಾವುದು, ಕೆಲವೊಂದು ಬಿರುದುಗಳು ಯಾವುದು ಅಂತ ಜಾಸ್ತಿ ಇಲ್ಲ, ಎಲ್ಲ ಒಂದು 5 5 6 6 ಇದೆ ಅಷ್ಟೇ, ಅದನ್ನು ಹೇಳಿದ್ದೀನಿ. ಆ ಒಂದು ವೀಡಿಯೋಸ್ಗಳನ್ನ ಕರೆಕ್ಟಾಗಿ ನೀವು ನೋಡ್ಕೊಂಡಿದ್ದೆ ಆದರೆ ಅದು ನಿಮಗೆ ಹೊಂದಿಸಿ ಬರೆಯಿರಿ ಮತ್ತು ಒಂದು ವಾಕ್ಯದ ಪ್ರಶ್ನೆಗಳನ್ನ ಏನು ಅಪ್ಲೋಡ್ ಮಾಡಿದ್ದೀನಿ ಅದರಲ್ಲಿ ಆ ಒಂದು ಪಾಯಿಂಟ್ಗಳು ನಿಮಗೆ ಸಿಗುತ್ತೆ. ಅದನ್ನು ನೀವು ನೋಡ್ಕೊಂಡಿದ್ದೆ ಆದರೆ ಉತ್ತಮ ಅಂಕಗಳನ್ನು ಪಡೆದುಕೊಳ್ಬಹುದು. ಶೋಷಿತ ಮಹಿಳೆಯರಿಗೆ ಶಿಕ್ಷಣ ಪ್ರಾರಂಭಿಸಿದ ಪ್ರಥಮ ಶಿಕ್ಷಕಿ ಸಾವಿತ್ರಿ ಬಾಪುಲೆ. ಅನಕ್ಷರತೆಯನ್ನು ಒಂದು ಅಸ್ವಾತಂತ್ರ್ಯ ಎಂದು ಹೇಳಿದವರು ಅಮಾರ್ತ್ಯ ಸೇನ್. ಬ್ರಿಕ್ಸ್ನ ಸದಸ್ಯ ರಾಷ್ಟ್ರಗಳ ಸಂಖ್ಯೆ 5. ಮುಂದಿನ ಬಿಟ್ಟಸ್ಥಳ ಪ್ರಶ್ನೆ, ಡ್ಯಾಶ್ ರವರು ತಾವು ಆಯ್ಕೆಯಾಗಿ ಬಂದ ಪಕ್ಷವನ್ನು ಬಿಟ್ಟು ಬೇರೆ ಪಕ್ಷಕ್ಕೆ ಸೇರಿದಾಗ ಪಕ್ಷಾಂತರ ನಿಷೇಧ ಕಾಯ್ದೆಯ ಅನುಸಾರ ಶಾಸನ ಸಭಾ ಸದಸ್ಯತ್ವ ಕಳೆದುಕೊಳ್ಳುವುದಿಲ್ಲ ಸ್ಪೀಕರ್. 2002ರಂದು ಜೈವಿಕ ವೈವಿಧ್ಯ ಕಾಯ್ದೆ ಜಾರಿಗೆ ಬಂದಿತು. ಡ್ಯಾಶ್ ರವರು ಅಸ್ಮಿತೆ ರಾಜಕಾರಣವನ್ನು ಗುರುತಿಸಿದರು LA Kaufman. ಅಂತಾರಾಷ್ಟ್ರೀಯ ನ್ಯಾಯಾಲಯವು the ಹೇಗ್ನಲ್ಲಿದೆ. CHOGM ನ ನಾಯಕತ್ವವನ್ನು ಇಂಗ್ಲೆಂಡ್ ದೇಶ ವಹಿಸಿದೆ. ನೆಕ್ಸ್ಟು ಚುನಾವಣೆಯ ಮೂಲ ಪದ, ರಿಪೀಟ್ ಕ್ವಶನ್. ಮೂಲ ಪದ ಎಲಿಗೇರ್ ಡ್ಯಾಶ್ ಪದದಿಂದ ಬಂದಿದೆ ಅಂತ ಕೊಟ್ಟಿದ್ದಾರೆ, ಲ್ಯಾಟಿನ್. ಪುನರುಜ್ಜೀವನದ ಅವಧಿಯಲ್ಲಿ ಭಾರತದಲ್ಲಿ ಸಾಮಾಜಿಕ ಪಿಡುಗುಗಳನ್ನು ಹೋಗಲಾಡಿಸಲು ಡ್ಯಾಶ್ ಶ್ರಮಿಸಿದರು ರಾಜಾರಾಮ್ ಮೋಹನ್ ರಾಯ್. ಬಂಗಾಳ ಸರ್ಕಾರವು ಡ್ಯಾಶ್ ಅನ್ನು ನಿಷೇಧಿಸಿತು, ನೀಲಿಬೆಳೆ. ಡ್ಯಾಶ್ ಭಾರತದ ವಿದೇಶಾಂಗ ನೀತಿಯ ಮೂಲ ತತ್ವವಾಗಿದೆ, ಪಂಚಶೀಲ ತತ್ವ. 1972ರ ಸಿಮ್ಲಾ ಒಪ್ಪಂದಕ್ಕೆ ಇಂದಿರಾ ಗಾಂಧಿ ಮತ್ತು ZA Bhutto ರವರು ಸಹಿ ಹಾಕಿದರು. ಇದು ಕೂಡ ಯಾವ್ಯಾವ ಒಪ್ಪಂದ, ಯಾರ್ಯಾರು ಸಹಿ ಹಾಕಿದ್ದಾರೆ, ಯಾವ್ಯಾವ ತತ್ವಗಳಿದೆ ಅನ್ನೋದನ್ನು ಕೂಡ ಹೇಳಿದ್ದೀನಿ. ನೆಕ್ಸ್ಟು ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರ ನಿವೃತ್ತಿ ವಯಸ್ಸು 65. ಲೋಕಾಯುಕ್ತರನ್ನು ನೇಮಿಸುವವರು ರಾಜ್ಯಪಾಲರು. ಲೇಸಸ್ ಫೇರ್ ಪದದ ಅರ್ಥ ಮುಕ್ತ ವ್ಯಾಪಾರ. ಅಂತಾರಾಷ್ಟ್ರೀಯ ಸಂಬಂಧ ಎಂಬ ಪದವನ್ನು ಮೊದಲು ಬಳಸಿದವರು ಜೆರ್ಮಿ ಬೆಂತಾಮ್. ಬಂಗಬಂಧು ಎಂದು ಯಾರನ್ನು ಕರೆಯುತ್ತಾರೆ? ಶೇಖ್ ಮುಜಿಬುರ್ ರೆಹಮಾನ್.
ಮುಂದಿನ ಬಿಟ್ಟ ಸ್ಥಳ ಪ್ರಶ್ನೆಗಳು. ಭಾರತದಲ್ಲಿ ಮತದಾನಕ್ಕೆ ನಿಗದಿಪಡಿಸಿದ ಕನಿಷ್ಠ ವಯೋಮಿತಿ 18 ವರ್ಷಗಳು. ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರ ಸದಸ್ಯರ ನಿವೃತ್ತಿ ವಯಸ್ಸು 65 ವರ್ಷಗಳು. ಡಾಕ್ಟರ್ BR Ambedkar ಅವರು ಪ್ರಾರಂಭಿಸಿದ ದಿನಪತ್ರಿಕೆ ಮೂಕನಾಯಕ. ವೆಸ್ಟ್ಫಾಲಿಯಾ ಒಪ್ಪಂದ 1648ರಲ್ಲಿ ಆಯಿತು. ಕೊಯ್ಲೇಷನ್ನ ಮೂಲ ಪದ ಕೊಯ್ಲೇಶಿಯೆ. ಮೂಲ ಪದ ಕೂಡ ಯಾವ್ದ್ಯಾವ್ದು ಬಂದಿದೆ ಅಂತ ಒಂದು 5 ಮೂಲ ಪದಗಳನ್ನು ಇಂಪಾರ್ಟೆಂಟ್ ಕೊಟ್ಟಿದ್ದೀನಿ. ಭ್ರಷ್ಟಾಚಾರ ಆಗಿರಬಹುದು, ಮತದಾನ ಆಗಿರಬಹುದು, ಅಥವಾ ಕೊಯ್ಲೇಷನ್, ಕೊಯ್ಲೇಶಿಯೋ ಈ ಪದದಿಂದ ಬಂದಿದೆ ಅನ್ನೋದಕ್ಕೆ ಒಂದಿಷ್ಟು ಮೂಲ ಪದಗಳನ್ನು ಕೂಡ ಹೇಳಿದ್ದೀನಿ. ವಿಡಿಯೋನ ವಾಚ್ ಮಾಡಬೇಕು 1 ಅಂಕಕ್ಕೆ ಸಂಬಂಧಪಟ್ಟಂತೆ. ಇದಿಷ್ಟು ಕೂಡ ಬಿಟ್ಟ ಸ್ಥಳಕ್ಕೆ ಸಂಬಂಧಪಟ್ಟಂತೆ ಬಹುಮುಖ್ಯ ಪ್ರಶ್ನೆ ಹಾಗೂ ಉತ್ತರಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. Thank you, all the best.